ನಮಸ್ಕಾರ ವೀಕ್ಷಕರೇ, ಎಸ್ಎನ್ ನ್ಯೂಸ್ಗೆ ಸ್ವಾಗತ.
ಬೆಳಗಾವಿ ಜಿಲ್ಲೆಯ ವರದಿ. ಸ್ಥಳ: ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೃಷ್ಣವೇಣಿ ತಟದ ಸುಕ್ಷೇತ್ರ ನಂದೇಶ್ವರ ಗ್ರಾಮದ ಡಾಕ್ಟರ್ ದುಂಡೇಶ್ವರ ಮಹಾ ಸ್ವಾಮೀಜಿಗಳ ಮಠಕ್ಕೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಗಂಗೂಬಾಯಿ ಹಾನಗಲ್ ಮೈಸೂರಿನ ಪಾಠಶಾಲೆಯಿಂದ ಮಾನ್ಯತೆ ಸಿಕ್ಕಿರುವುದು ಡಾಕ್ಟರ್ ದುಂಡೇಶ್ವರ ಮಹಾಸ್ವಾಮೀಜಿಗಳ ಮಠಕ್ಕೆ ನಂದೀಶ್ವರ ಗ್ರಾಮ ಅಂತ ಹೇಳಬಹುದು. ಈ ಮಠದಲ್ಲಿ ದಿನನಿತ್ಯ ಭಕ್ತರಿಗೆ ಅನ್ನದಾಸೋಹ, ಪೂಜೆ ಪುನಸ್ಕಾರ, ಭಜನೆ, ಕೀರ್ತನೆ, ಹಲಗೆ ವಾಳಗ, ಕೊಳಲಿನ ನಾದ, ಕೆಲವು ಹಿಂದೂ ಸಂಪ್ರದಾಯದಂತೆ ಸಕಲ ಕಾರ್ಯಕ್ರಮ ಜರುಗುತ್ತಿದ್ದವು. ಈಗ ಇಲ್ಲಿಯ ಭಕ್ತರಿಗೆ ಸಂಗೀತ ಮತ್ತು ವೇದ ಹಾಗೂ ಸಂಸ್ಕೃತ ಎಂಬ ಪಾಠಶಾಲೆಯನ್ನು ಪ್ರಾರಂಭಿಸಲು ಅನುಮತಿ ಸಿಕ್ಕಿರುವುದರಿಂದ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ಶ್ರೀ ಮಠದ ಡಾಕ್ಟರ್ ದುಂಡೇಶ್ವರ ಅಜ್ಜನವರು ಎಲ್ಲವನ್ನು ಭಕ್ತರು ಇದನ್ನು ಸದುಪಯೋಗ ಪಡೆಯಬೇಕೆಂದು ಆಶೀರ್ವದಿಸಿದರು. ವರದಿ: ರಮೇಶ್ ಸಿ ಬಾಗಲಕೋಟ್, ಬಾಗಲಕೋಟ್.
ನಮ್ಮ ಅಪ್ಪವರ ನಮ್ಮ ಮಠದಲ್ಲಿ ರೀ ಈಗಾಗಲೇ ವೇದ, ಸಂಸ್ಕೃತ, ಸಂಗೀತ ಮೂರು ವಿಷಯಗಳು ಪ್ರಾರಂಭ ಆಗಿದ್ವು. ವೇದ ಮತ್ತು ಸಂಸ್ಕೃತ ಈ ಎರಡು ವಿಷಯಗಳೇನಾಗಿದ್ವು ಅಂದ್ರೆ ವಿಶ್ವವಿದ್ಯಾಲಯದ ಅಧೀನಕ್ಕೆ ಒಳಪಟ್ಟು ಅವು ಒಂದು ಅಪ್ಲೈಡ್ ಆಗಿ ಈ ಅದರ ಸಿಲೆಬಸ್ ಮೂಲಕ ಇಲ್ಲೆಲ್ಲ ನಡೀತಾ ಇತ್ತು ರೀ. ಮತ್ತು ಈಗ.
ಸತ್ಸ್ವರೂಪರು, ಸತ್ವಿದ್ವಾಂಸರಾದ ವಿದ್ಯಾವಾಚಸ್ಪತಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ದುಂಡೇಶ್ವರ ಅಪ್ಪನವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಮನವಾರಿ ನಮಿಸಿ ಹಾಗೂ ನಂದೇಶ್ವರ ಗ್ರಾಮಕ್ಕೆ ಒಂದು ಸೌಭಾಗ್ಯ ಅಂತೇಳಿ ನಾವು ನಿನ್ನೆನೇ ಸಂದೇಶವನ್ನು ಕಳಿಸಿದ್ದೀವಿ ನಮ್ಮ ಶಾಲೆಯ ಮಕ್ಕಳ ಒಂದು ಗುಂಪಿನಲ್ಲಿ ಮತ್ತು ನಮ್ಮ ಮ ಸದ್ಗುರುಗಳ ಭಕ್ತರ ಒಂದು ವಾಟ್ಸಪ್ ಸಂದೇಶವನ್ನು ನಾವು ನಾನು ನಿನ್ನೆನೇ ಕಳಿಸಿದ್ದೆ. ಅದನ್ನು ನೋಡಿದ ತಕ್ಷಣ ಅಷ್ಟೊಂದು ಸಂತೋಷ ಅನ್ನಿಸ್ತು. ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸಂಗೀತದ ಒಂದು ಜ್ಞಾನ, ಮಕ್ಕಳಿಗೆ ಸಂಗೀತ ಅಂದರೆ ಗೊತ್ತೇ ಇರದೇ ಇರತಕ್ಕಂಥ ಒಂದು ಈ ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳಿಗೆ ಸಂಗೀತದ ಜ್ಞಾನವನ್ನು ನೀಡಬೇಕು, ಸಂಸ್ಕೃತದ ಜ್ಞಾನ ನೀಡಬೇಕು, ವೇದ ಜ್ಞಾನವನ್ನು ಮಕ್ಕಳಲ್ಲಿ ಬೆಳೆಸಬೇಕು ಅಂತಂದರೆ ನಮ್ಮಪ್ಪವರು ಹೇಗೆ ಕಲ್ಪನೆಗಳು ಇರ್ತಿದ್ವು ಅಂದ್ರೆ, ಎಲ್ಲೋ ಒಂದು ಕಡೆ ಮರುಭೂಮಿಯೊಳಗೆ ಭೂಮಿ ತಗೊಂಡು ಅಲ್ಲಿ ಫಲವತ್ತಾದ ಬೆಳೆಯನ್ನು ಬೆಳೆಸ್ತೀನಿ ಅಂತ ಹೊಂಟಾರೇನೋ ಅಂತ ಅನಿಸ್ತಿತ್ತು ನನಗೆ.
ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗಯತಿ ವರೇಣ್ಯಮಂ ಭಾಸುರಯೋಗಿಕುಲತಿಲಕಂ ಪಾಶಾಷ್ಟಗಧಿಂ ಕುದಿವನರುದ್ಧರಿಪನಂ ಸುಸುಖಿತಮಾನಸದಿಂ ಭಜಿಪೆನಾಂ ಭಜಿಪೆನಾಂ ಭಜಿಪೆನಾಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ.